ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘ ನಿಯಮಿತ ವೈಜ್ಗೂರು. ಇದು ಏನಾಗಿತ್ತು ಅಂದರೆ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾವು ಒಂದು ಕೋರಂ ರೆಡಿ ಮಾಡಿಕೊಟ್ವಿ ಅಧ್ಯಕ್ಷರ ವಿರುದ್ಧವಾಗಿ. ಅವಿರೋಧ ತರ್ರಿ, ಅಧ್ಯಕ್ಷರು ನಮಗೆ ಇಷ್ಟ ಆಗಲಿಲ್ಲ. ಏಳು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೋಸ್ಟ್ಲಿ ಎಷ್ಟು ದಿವಸ ಆಯಿತು? ಆರು ತಿಂಗಳಾಯ್ತು. ಒಂದು ಸಂಘ ಸಂಸ್ಥೆಗೆ ಅಧ್ಯಕ್ಷರ ಬದಲಾವಣೆ ಇಷ್ಟು ಕಾಲಾವಕಾಶ ಇದರಲ್ಲಿಲ್ಲ, ಬೈಲಾದಲ್ಲಿ ಇಲ್ಲ. ಇದೊಂದು ನೆಗ್ಲೆಕ್ಟ್ ಮಾಡಿದ್ರು. ಕಾರಣ ಇನ್ನೊಂದು ಕೇಳಿದ್ರು ಲೆಟ್ರು ಕಾಲ ಕಳೆಯೋದಕ್ಕೆ ಯಾವಾಗ? ಇಪ್ಪತ್ತಾರು ಹನ್ನೆರಡು, ಇದು ಎರಡನೇ ಅರ್ಜಿ. ಅದಾದ ಮೇಲೆ ಇನ್ನೂ ಒಂದು ಇನ್ನೂ ಒಂದು ಮಾಡಿದ್ರು. ಇದನ್ನು ಕೇಳಿದ ಮೇಲೆ ಇನ್ನೂ ಒಂದು ಮಾಡಿದ್ರು. ನಿಮ್ಮ ಡೈರೆಕ್ಟರ್ಗಳು ನಿಮ್ಮ ಡೈರೆಕ್ಟರ್ಗಳು ಎಷ್ಟು ಜನ ಇದ್ದೀರಿ, ಆಫೀಸಿಗೆ ಬರ್ರಿ ಅಂತ.
ಹತ್ತು ವರ್ಷ.
ನೋಡ್ರಿ, ಇಲ್ಲಿ ಬೋರ್ಡ್ ಕಾಣ್ತಿದೆ, ಅವ್ರ ಆಫೀಸ್ ಐತೆ, ಕಾಣ್ತಿದ್ಯಾ?
ಏ ದಾನದ
ಅಲ್ಲಿಗೆ ಹೋದ್ವಿ.
ಹಾಂ
ಅಲ್ಲಿಗೆ ಹೋಗಿ ನಾವು ಮಾಡಿದಾಗ ಆಮೇಲೆ ಡಿಲೇ ಮಾಡಿದ್ರು. ಇದು ಒಂದು ತಿಂಗಳ ತಕ್ಕಂಥ ಟೈಮ್. ಆಮೇಲೆ ಏನು ಮಾಡಿದ್ರು, ಇಬ್ಬರಿಗೆ ಸಿ ಒಗಳಿಗೆ ಇಬ್ಬರಿಗೆ ಹಾಕಿದ್ರು ಲೆಟ್ರು, ಅವರು ವಾಪಸ್ ಹಾಕಿದ್ರು ಒಂದೊಂದು ತಿಂಗಳ ಬಿಟ್ಟು.
ಇಪ್ಪತ್ತು
ಅದಾದ್ಮೇಲೆ ಇನ್ನೊಬ್ರಿಗೆ ಹಾಕಿದ್ರು, ಅವ್ರು ಒಂದು ತಿಂಗಳ ಬಿಟ್ಟು ವಾಪಸ್ ಹಾಕಿದ್ರು, ನಾವು ಮಾಡಲ್ಲ, ನೀವು ಯಾರಿಗಾದ್ರೂ ಕೊಟ್ಕೊಳ್ಳಿ. ಆಮೇಲೆ ನಾವು ಇನ್ನೂ ಒಂದ್ಸಾರಿ ಆಫೀಸ್ಗೆ ಹೋಗಿ ಇನ್ನೂ ಒಂದು ಲೆಟ್ರ್ ಕೊಟ್ವಿ. ಕೊಟ್ಟಾಗ ಅವ್ರ ಆಫೀಸಲ್ಲಿ ಇನ್ನೊಬ್ರಿಗೆ ಹಾಕಿದ್ರು, ಭವ್ಯ ಅನ್ನೋರಿಗೆ. ಯಾವಾಗ ಇದು ಹಾಕಿದ್ದು? ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೈದರಲ್ಲಿ ನಮಗೊಂದು ನೋಟಿಸ್ ಹಾಕಿದ್ರು. ಹತ್ತೊಂಬತ್ತು ಏನು ಹತ್ತೊಂಬತ್ತು ಮೂರು
ಮೂರು ಮೂರು ಇಪ್ಪತ್ತೈದು ಇವತ್ತು
ಹ್ಞೂ,
ಇಪ್ಪತ್ತೈದು ಇವತ್ತಿನ ದಿನಾಂಕಕ್ಕೆ ನಮಗೆ ನೋಟಿಸ್ ಹಾಕಿದ್ರು. ಹನ್ನೆರಡು ಗಂಟೆಗೆ ನೀವು ಆಫೀಸ್ಗೆ ಹಾಜರಾಗಿ ಅವಿಶ್ವಾಸ ಮಂಡನೆ ಮಾಡ್ರಿ ಅಂತ. ನಾವು ಹನ್ನೆರಡು ಗಂಟೆಗೆ ಆಫೀಸ್ಗೆ ಬಂದ್ವಿ. ಇವಾಗ ಇವಾಗ ಸುಮಾರು ಎಷ್ಟಾಗಿರುತ್ತೆ ಟೈಮ್?
ನಿಮಿಷ.
ಇದುವರೆಗೂ ಯಾವ ಆಫೀಸಲ್ಲೂ ಬಂದಿಲ್ಲ.
ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ವಿನಾಕಾರಣ ನಮಗೆ ತೊಂದರೆ ಕೊಡೋಕ್ಕಂತಾನೆ ಈ ಆಫೀಸಲ್ಲಿ ಹುಟ್ಟಿದ್ದಾರೆ. ಇದು ಅವ್ರಿಗೆ ಶೋಭೆ ತರ ತರ ತರ್ತಕ್ಕಂಥದ್ದ?
ಫೋನ್ ನಾವು ಫೋನ್ ಮಾಡಿದ್ರು ಅವ್ರು ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ಎಲ್ಲ ಡೈರೆಕ್ಟರ್ಗಳು ನಾವು ಫೋನ್ ಮಾಡಿದ್ವಿ. ನಿಮ್ಮ ನಂಬರ್ ಬೇಕಾದ್ರೆ ನೋಡ್ರಿ, ಕೊಡ್ತೀನಿ. ಹನ್ನೆರಡು ಜನ ಇದ್ದೀವಿ. ಹನ್ನೆರಡು ಜನದಲ್ಲಿ
ಒಂಬತ್ತು ಜನ ಅಂತಂದೇಳಿ ಒಬ್ಬರು.
ಒಬ್ರು ಏನು.
ಕಾರಣಾಂತರ ಅವರು ಹಾಸ್ಪಿಟ್ಲಲ್ಲಿ ಇದ್ದಾರೆ, ಅವ್ರು ಬರೋಕ್ಕಾಗಲಿಲ್ಲ. ಎಂಟು ಜನ ನಾವು ಅಲ್ಲೇ ಆಫೀಸ್ಗೆ ಹೋಗಿದ್ವಿ, ಆ ಎಂಟು ಜನ ಇಲ್ಲಿ ಇದ್ವಿ. ಈ ಬೈಲಾ ಪ್ರಕಾರ ಮೂರನೇ ಎರಡು ಭಾಗ ಅವಿಶ್ವಾಸಕ್ಕೆ ಬರ್ತಕ್ಕಂಥ ಸದಸ್ಯರು ನಾವಿದ್ದೀವಿ. ಇದನ್ನು ತಪ್ಪಿಸೋದಕ್ಕೇನೆ ವಿನಾಕಾರಣ ಇವತ್ತವರು ಆಫೀಸ್ಗೆ ಬರ್ದೇನೆ, ಫೋನ್ ರಿಸೀವ್ ಮಾಡ್ದೇನೆ.
ರಾಜಕೀಯ ಗುಲಾಮರಾಗಿದ್ದಾರೆ, ರಾಜಕೀಯ ಗುಲಾಮರಾಗಿದ್ದಾರೆ. ಅಫ್ಷಿಯಲ್ ಅಫ್ಷಿಯಲ್ ಆಗಿ ಕೆಲಸ ಮಾಡ್ತಾ ಇಲ್ಲ, ಗುಲಾಮರಾಗಿ ಕೆಲಸ ಮಾಡ್ತಿದ್ದಾರೆ. ಒಂದು ಸಂಘ ಸಂಸ್ಥೆನ ಈ ಮಟ್ಟಕ್ಕೆ ತಗೊಂಡೋದ್ರೆ ಇಲ್ಲಿ ರೈತಾಪಿ ವರ್ಗದವ್ರು ಏನು ಮಾಡ್ಬೇಕು ಹೇಳಿ?
ಏನ್ ಮಾಡಬೇಕು ಅಂತ
ಇಲ್ಲಿ ನಮ್ಮಲ್ಲಿ K C C K C C ಲೋನು ಸುಮಾರು ಕೊಟ್ಟಿದ್ದೀವಿ ನಾವು.
ಕೀಳು ಮಟ್ಟದವ್ರು ಇದ್ದಾರೆ, ಇಲ್ಲಿ ಅಮಾಯಕರಿದ್ದಾರೆ. ನೋಡೋ ಅಜ್ಜಿ ಬಂದು
ನಾವು ತಿಂಗಳ ಒಂದು ಸಾರಿ ರಿನ್ಯೂವಲ್ ಮಾಡಿದ್ರೇನೆ, ಇಲ್ಲ ಅಂತಂದ್ರೆ ರೈತರಿಗೆ ತೊಂದರೆ ಆಗುತ್ತೆ. ಇವ್ರು ನಮ್ಗೆ ವಿನಾಕಾರಣ ಹಿಂಗೆ ಮಾಡ್ಕೊಂಡು ಹೋಗ್ತಾ ಇದ್ರು, ರೈತರ ಕಷ್ಟ ಯಾರು ತೀರ್ಸೋರು? ಇವ್ರು ಅಫ್ಷಿಯಲ್ಲೇ ಆಗಿದ್ರೆ, ರೈತರ ಬಗ್ಗೆ ಕಾಳಜಿನೇ ಇದ್ದಿದ್ರೆ ಯಾಕೆ ಬರ್ತಾ ಇರಲಿಲ್ಲ ಇವತ್ತು ಆಫೀಸ್ಗೆ? ರಾಜಕೀಯ ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ದಾರೆ ಇವ್ರು. ಇವ್ರಿಗೇನು ಕೆಲಸ ಮಾಡೋಕೆ ಇಷ್ಟ ಇಲ್ಲ ಅಂದ್ರೆ ಮನೆಗೆ ಹೋಗ್ಲಿ. ಇವರೆಲ್ಲ ಈ ಸಾವಿರಾರು ಜನ ಇದ್ದಾರೆ ಅಫ್ಷಿಯಲ್ಲಿ, ಯಾರೋ ಒಬ್ರು ಬಂದು ಮಾಡ್ತಾರೆ. ಯೋಗ್ಯತೆ ಇದ್ರೆ ಮಾಡ್ಬೇಕು, ಇಲ್ಲ ಮನೇಲಿ ಹೋಗಿ ಆರಾಮಾಗಿರ್ಬೇಕು. ಭಯ ಭಯ ಏನಕ್ಕೆ ಭಯ? ಭಯ ಇದ್ರೆ ಮನೇಲಿ ಇರ್ಲಿ, ಕೆಲ್ಸಕ್ಕೆ ಯಾಕೆ ಬರ್ತಾರೆ?
ಈಗ ಭಯ ಅಂತ ಯಾರನ್ನ ಅವ್ರ ಫೋನ್ ಇದ್ದಿತ್ತು.
ಏನಾಗ್ಬಿಡ್ತದೆ? ಏನು ಮಾ ಏನು ಮಾಡ್ಬಿಡ್ತಾರೆ? ಚುನಾವಣೆ ಅಧ್ಯಕ್ಷ ಸ್ಥಾನಕ್ಕೆ ಅಧ್ಯಕ್ಷ
ಅಧ್ಯಕ್ಷನ ಅವಿಶ್ವಾಸ ಮಂಡನೆ
ಅವಿಶ್ವಾಸ
ಅವಿಶ್ವಾಸ, ಅಧ್ಯಕ್ಷರ ಅವಿಶ್ವಾಸ ಯಾಕೆ ತಂದಿದ್ದೀವಿ ಅಂದರೆ, ಸುಮಾರು ನಮಗೆ ಎರಡೂವರೆ ವರ್ಷ ಆಯಿತು ನಾವು ಕಟ್ಟಡ ಪಕ್ಕದಲ್ಲಿ ಕಟ್ಟಡ ಕಟ್ತಾ ಇದ್ವಿ, ನೋಡಿರ್ತೀರ ನೀವು.
ಮಾಡೋದು.
ಅದು ಸಮರ್ಪಕವಾಗಿ ನಿರ್ ನಿರ್ವಹಿಸಲಿಲ್ಲ. ನಮಗೆ ಅವ್ರ ಮೇಲೆ ಅಸಮಾಧಾನ ಬಂದು ಅವ್ರು ತೆಗೆದು ಬೇರೆ ಯಾರನ್ನ ಅಧ್ಯಕ್ಷರು ಮಾಡಿ ಆ ಕೆಲಸ ಕಂಪ್ಲೀಟ್ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ನಾವು ಹೊರಟ್ವಿ.
ಪೂರ್ಣಗೊಳಿಸ್ಬೇಕು ಅಂತೇಳಿ
ಏನ್ ಹೆಸರು ಅವ್ರದ್ದು?
ಇದನ್ನ ಅರ್ಜಿಗಳು ಕೊಟ್ಕೊಂಡು ಮಾಡ್ತಾ ಇದ್ರು ಎ ಆರ್ ಅವರು ಟೈಮ್ ಪೋಸ್ಟ್ ಪೋನ್ ಮಾಡ್ಕೊಂಡೇ ಹೋಗ್ತಾ ಇದ್ದಾರೆ. ಮೂರು ಸಾರಿ ನಾವು ಅರ್ಜಿಗಳು ಕೊಟ್ಟು ಅದು ಟೈಮ್ ಹಾಕೊಂಡೇ ಹೋಗ್ತಾ ಇದ್ದಾರೆ. ಅವ್ರು ಅರ್ಜಿ ಕೊಟ್ಟಿದ್ದಾರೆ, ಅವ್ರಿಗೆ ಸಪೋರ್ಟ್ ಇದೆ ಅಂತ, ನೀವ್ ಹೆಂಗ್ ಮಾಡ್ತೀರಿ ಅದ್ ಮಾಡ್ತೀರಿ ಅಂದ್ರೆ ಅವ್ರು ಬಂದು ಕಾನೂನು ಪ್ರಕಾರ ಇಲ್ಲಿ ಅವರು ಮಾಡ್ಬೇಕಾಗಿರೋ ಜವಾಬ್ದಾರಿ ಇದೆ. ಯಾರೇ ಒಬ್ರು ಅರ್ಜಿ ಕೊಟ್ಟಾಗ ಅವ್ರು ಕಾನೂನು ಪ್ರಕಾರ ಬಂದು ಇಲ್ಲಿ ಇದಾರ ಇಲ್ಲ ಕೋರಮ್ ಅಂತಂದು ಅವ್ರು ನೋಡಿಸ್ಬೇಕು. ಅದ್ ಮಾಡದೆ ಸುಮ್ಮನೆ ಯಾರೋ ಅರ್ಜಿ ಕೊಟ್ರು ಅಂತಂದೇಳಿ ಅದನ್ನ ಪ್ರೂವ್ ಮಾಡ್ದೇನೆ ಇವರು ಡೇಟ್ ಪೋಸ್ಟ್ ಪೋನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ನಾವ್ ಇಲ್ಲಿ ಕಮಿಟಿ ಇದ್ರೆ ಏನು, ಇಲ್ಲದೆ ಇದ್ರೆ ಏನು ಇವ್ರಿಗೆ?
ಮುಂದೆ
ಇವ್ರು ಅವ್ರು ಮಾಡದೇ ಇದ್ರೆ ನಾವಿನ್ನ ಈ ಕಾಪಿಗಳೆಲ್ಲ ಎತ್ಕೊಂಡು ಹೋಗ್ತೀವಿ,
ಇವ್ರ ವಿರುದ್ಧ ಕಾನೂನು ಹೋರಾಟ ಮಾಡ್ತೀವಿ ಸರ್.
ಕಾನೂನುಬದ್ಧವಾಗಿ ಏನೈತೆ ಅದು ಮಾಡ್ತೀರಿ,
ಹೈಕೋರ್ಟ್ ಅಲ್ಲಿ ಹಾಕ್ತೀವಿ, ಹೈಕೋರ್ಟ್ ಇಂದ ಪರ್ಮಿಷನ್ ತಗೊಂಡ್ ಹೋಗ್ತೀವಿ.
ಇವ್ರ ವಿರುದ್ಧವಾಗಿ ಕಾನೂನು ಹೋರಾಟ ಮಾಡೇ ಮಾಡ್ತೀವಿ ನಾವು.
ಅದಕ್ಕೆ
ಮಾಡ್ತೀವಿ, ನಿಲ್ಸೋದಂತೂ
ಈ
ನಾವ್ ಎಲ್ಲಿಗೂ
ಇಲ್ಲ.
ಈಗ ನಮಗೆ ನಮ್ಮ ಉದ್ದೇಶ ಇಲ್ಲಿ ರೈತರಿಗೆ ಸೇಫ್ ಆಗಬೇಕು.
ಬಿಡೋದಿಲ್ಲ.
ಅಫ್ಷಿಯಲ್ ಸೇಫ್ ಮಾಡೋಂಥ ಆಫೀಸ್ ಅಲ್ಲ ಇದು. ನಾವು ರೈತರ ಪರ, ನಾವು ಕಾನೂನು ಹೋರಾಟ ಮಾಡ್ತೀವಿ. ನಮ್ಮ ಕೋರ್ಟ್ ಗೊತ್ತಿದೆ, ಕಾನೂನು ಗೊತ್ತಿದೆ, ನಾವು ಹೋರಾಟ ಮಾಡ್ತೀವಿ.
ಅಲ್ಲ, ಇವರು ಅವಿಶ್ವಾಸಕ್ಕೆ ಕರೆದಿದ್ದಾರೆ.
ಈಗ ಈಗ ಸರ್.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.